ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದ್ದೀರಾ? ಇವತ್ತು ಇನ್ನೊಂದು ಟಿಪ್ಸ್ ಜೊತೆಗೆ ಬಂದಿದ್ದೀನಿ. ಅದೇನಪ್ಪ ಅಂತಂದರೆ ಈರುಳ್ಳಿ. ಈ ಒಂದು ಈರುಳ್ಳಿನ ಪ್ರತಿಯೊಬ್ಬರು ಎಲ್ಲರೂ ಮನೆಯಲ್ಲಿ ದಿನ ಉಪಯೋಗಿಸೇ ಉಪಯೋಗಿಸ್ತೀವಿ. ಸೊ ಈ ಈರುಳ್ಳಿನಲ್ಲಿ ಏನಿದೆ, ಒಂದು ಚೂರು ವೇಸ್ಟ್ ಆಗಲ್ಲ. ಒಂದೇ ಒಂದು ಚೂರು ಇದಿರ್ಬೋದು, ಸಿಪ್ಪೆ ಇರ್ಬೋದು, ಏನೂ ವೇಸ್ಟ್ ಆಗಲ್ಲ. ಇದು ನಾವು ಅಡುಗೆಗೂ ಉಪಯೋಗಿಸ್ತೀವಿ, ಹಾಗೆ ನಮ್ಮ ಹೆಲ್ತ್ಗೂ ಕೂಡ ಇದು ತುಂಬ ಉಪಯೋಗ. ಇವಾಗ ನಾನು ಇದ್ರ ಬಗ್ಗೆ ಒಂದೊಂದೇ ಟಿಪ್ಸ್ ಹೇಳ್ತಾ ಬರ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಮೈ ನೈನ್ ಜೆಮ್ಸ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಈ ಈರುಳ್ಳಿನಲ್ಲಿ ತುಂಬ ನ್ಯೂಟ್ರಿಯೆಂಟ್ಸ್ ಇದೆ. ಈರುಳ್ಳಿನ ಅಡುಗೆಗೆ ಉಪಯೋಗಿಸ್ತೀವಿ, ಹಾಗೆ ಇದನ್ನು ಆರೋಗ್ಯಕ್ಕೆ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಅದಕ್ಕೆ ಆರೋಗ್ಯಕ್ಕೆ ಕೂಡ ಇದು ತುಂಬ ಒಳ್ಳೆಯದು. ಈರುಳ್ಳಿನ ಆಲ್ಮೋಸ್ಟ್ ಎಲ್ಲ ಅಡುಗೆಗೆ ಉಪಯೋಗಿಸ್ತೀವಿ ಮತ್ತು ಹಸಿಯಾಗಿ ಕೂಡ ತಿಂತೀವಿ. ಈ ನೆಕ್ಸ್ಟ್ ಬಂದು ಹೆಲ್ತ್ ಬೆನಿಫಿಟ್ಸ್, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇವಾಗಂತೂ ಆಲ್ಮೋಸ್ಟ್ ನಾವು ಎಲ್ಲೇ ಏನೇ ಕಾಯಿಲೆ ಅಂತಂದರೂ ಕ್ಯಾನ್ಸರ್ ಅಂತಾರೆ. ಕ್ಯಾನ್ಸರ್ ತುಂಬ ಕಾಮನ್ ಆಗೋಗ್ಬಿಟ್ಟಿದೆ. ಸೊ ಈ ಈರುಳ್ಳಿ ಸೇವನೆಯಿಂದ ಕ್ಯಾನ್ಸರ್ಗೆ ತುಂಬ ಒಳ್ಳೆಯದು. ಸೊ ಈರುಳ್ಳಿನಲ್ಲಿ ಆ್ಯಂಟಿ ಕ್ಯಾನ್ಸರ್ ಕಾಂಪೌಂಡ್ ಅಂತ ಇರೋದ್ರಿಂದ ಸೊ ಈರುಳ್ಳಿನ ನಾವು ನಮ್ಮ ಆಹಾರ ಪದಾರ್ಥದಲ್ಲಿ ಸೇವಿಸ್ಕೊತ ಹೋದರೆ ನಾವು ಆದಷ್ಟು ಕ್ಯಾನ್ಸರ್ನ ತಡೆಗಟ್ಟಬಹುದು. ನೆಕ್ಸ್ಟು ಈರುಳ್ಳಿ ಸೇವನೆಯಿಂದ ಹೃದಯದ ಮೂಳೆಗಳಿಗೆ ತುಂಬ ಒಳ್ಳೆಯದು. ನಮ್ಮ ಹೃದಯದಲ್ಲಿ ಸಣ್ಣ ಸಣ್ಣ ಮೂಳೆಗಳೇನಿರುತ್ತೆ, ಆ ಒಂದು ಮೂಳೆಗಳಿಗೆ ಇದು ಈರುಳ್ಳಿ ಸೇವನೆಯಿಂದ ತುಂಬ ಒಳ್ಳೆಯದು. ಇದು ಡಯಾಬಿಟೀಸ್ಗೆ ಕೂಡ ತುಂಬ ಒಳ್ಳೆಯದು. ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡುತ್ತೆ. ಹಾಗೆ ಶುಗರ್ ಪೇಷಂಟ್ಸಿಗೆ ತಿಂದರೆ ಇದು ತುಂಬ ಒಳ್ಳೆಯದು. ಸೊ ಈರುಳ್ಳಿಯಿಂದ ಔಷಧಿ ತಯಾರಿಸ್ತಾರೆ. ಇದನ್ನು ಪೇಸ್ಟ್ ಮಾಡಿ ಚರ್ಮಕ್ಕೆ ಹಚ್ಕೊಳ್ಳೋದು ಕೂಡ ಮಾಡ್ತಾರೆ. ಚರ್ಮಕ್ಕೆ ಹಚ್ಕೊಳ್ಳೋದ್ರಿಂದ ನಮ್ಮ ಚರ್ಮ ತುಂಬ ಗ್ಲೋಯಿಂಗ್ ಆಗಿ ಬರುತ್ತೆ. ನೆಕ್ಸ್ಟು ಹೇರ್ ಗ್ರೋತ್. ನೋಡಿ, ಕೆಲವರಿಗೆ ಸಣ್ಣ ಸಣ್ಣ ಪುಡಿ ಕೂದಲಿರುತ್ತೆ. ಹಾಗಾಗಿ ಈ ಈರುಳ್ಳಿ ಜ್ಯೂಸಿಂದ ಕೂಡ ಅದನ್ನು ತಲೆಗೆ ಹಾಕ್ಕೊಳ್ಳೋದ್ರಿಂದ ಒಂದು ಐದರಿಂದ ಒಂದು ಹತ್ತು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ಆ ಒಂದು ಪುಡಿ ಕೂದಲು ಏನಾಗುತ್ತೆ, ಚೆನ್ನಾಗಿ ಗ್ರೋ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ಈರುಳ್ಳಿ ಒಂಚೂರು ವೇಸ್ಟ್ ಆಗಲ್ಲ. ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಈರುಳ್ಳಿ ಪೂರ್ತಿ ಏನು ವೇಸ್ಟ್ ಆಗಲ್ಲ. ಏನಂತಂದರೆ ಈ ಈರುಳ್ಳಿ ಸಿಪ್ಪೆ, ಈ ದಿಂಡು ಏನಿದೆ ಅದನ್ನು ಏನು ಮಾಡಬೇಕು, ನಾವು ನೀರಲ್ಲಿ ಚೆನ್ನಾಗಿ ಈರುಳ್ಳಿನ ತೊಳೆದ್ಬಿಟ್ಟು ಅಡುಗೆ ಮಾಡೋಕ್ಕೆ ಮುಂಚೆ ಇದು ಸಿಪ್ಪೆ ತೆಗಿತೀವಲ್ಲ, ಅದನ್ನು ರಾತ್ರಿ ಒಂದು ಲೋಟದಲ್ಲಿ ಹಾಕ್ಬಿಟ್ಟು ಕುಡಿಯೋ ನೀರು ಹಾಕಿಟ್ಬಿಟ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ರೆ ಈ ಎಲ್ಲ ಒಂದು ನಮಗೇನೇನು ನೆಕ್ಸ್ಟ್ ಕಾಯಿಲೆಗಳು ಬರುತ್ತೆ ಅದನ್ನೆಲ್ಲ ನಾವು ಪ್ರಿವೆಂಟ್ ಮಾಡಬಹುದು. ಸೊ ಬಿ ಪಿ ಆಗಲಿ, ಕ್ಯಾನ್ಸರ್ ಆಗಲಿ, ಒಂದು ಹೇರ್ ಗ್ರೋತ್ಗಾಗಲಿ ಈ ಒಂದು ಈರುಳ್ಳಿ ನೀರನ್ನ ಕುಡಿಯೋದ್ರಿಂದ ತುಂಬ ಒಳ್ಳೆಯದಾಗತ್ತೆ.
ನೋಡಿ, ಟೋಟಲಿ ಹೇಳಬೇಕು ಅಂತಂದರೆ ಇದು ಬ್ರೈನ್ಗೆ ಒಳ್ಳೆಯದು, ಹಾರ್ಟ್ಗೆ, ಬಿ ಪಿ, ಕ್ಯಾನ್ಸರ್ಗೆ, ಚರ್ಮ ರೋಗಕ್ಕಿರ್ಬೋದು, ಆಮೇಲೆ ಕೆಟ್ಟ ಕೊಲೆಸ್ಟ್ರಾಲ್. ನೋಡಿ, ಇದು ಮೇಯ್ನ್ ಇಂಪಾರ್ಟೆಂಟು. ಅದೇ ನಾನು ಮೊನ್ನೆ ಒಂದು ಚ ವಿಡಿಯೋನಲ್ಲೂ ಕೂಡ ಹೇಳಿದೆ, ಕೆಲವರು ಸಣ್ಣಗಿರ್ತಾರೆ, ಅಯ್ಯೋ ನಾನು ತುಂಬ ಸಣ್ಣ ಇದ್ದೀನಿ ಅಂತ ಎಣ್ಣೆ ಪದಾರ್ಥ ಎಲ್ಲ ತಿಂತಾರೆ, ಬಟ್ ಅವರಲ್ಲೂ ಕೂಡ ಕೆಟ್ಟ ಕೊಬ್ಬಿನ ಅಂಶ ಸೇರಿಕೊಂಡಿರುತ್ತೆ. ಹಾಗಾಗಿ ಕೆಟ್ಟ ಕೊಬ್ಬಿನ ಅಂಶ ಕೂಡ ಇದು ತಡೆಗಟ್ಟತ್ತೆ. ಆಮೇಲೆ ಬ್ಯಾಕ್ಟೀರಿಯಾ ಜೊತೆ ಫೈಟ್ ಮಾಡುತ್ತೆ, ನಮ್ಮ ದೇಹದಲ್ಲಿರೋ ಬ್ಯಾಕ್ಟೀರಿಯಾಗಳ ಜೊತೆಗೆ. ಆಮೇಲೆ ಮೇಯ್ನ್ ಏನಪ್ಪ ಅಂತಂದರೆ, ಈ ಮಕ್ಕಳು ಮರಿಗಳಿಗೆ ಸಾಮಾನ್ಯ ಆಟ ಆಡೋ ಟೈಮಲ್ಲಿ ಸಣ್ಣ ಪುಟ್ಟ ಹುಳುಗಳು ಕೆಲ ಕಚ್ಚಿಸ್ಕೊಂಡು ಬಂದುಬಿಡ್ತಾರೆ. ಆವಾಗ ಈ ಈರುಳ್ಳಿನ ಕಟ್ ಮಾಡಿ ಆ ಕಚ್ಚಿರೋ ಜಾಗಕ್ಕೆ ಇದನ್ನು ಚೆನ್ನಾಗಿ ರಬ್ ಮಾಡಿದ್ರೆ ಆ ಒಂದು ನೊವೆ ಉರಿ ಎಲ್ಲ ಹೋಗುತ್ತೆ. ಸೊ ಟೋಟಲಿ ಈ ಈರುಳ್ಳಿ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಪಾರ್ಟ್ ಕೂಡ ವೇಸ್ಟ್ ಆಗಲ್ಲ, ಪ್ರತಿಯೊಂದು ನಮ್ಮ ಆರೋಗ್ಯಕ್ಕೆ ಉಪಯೋಗಕ್ಕೆ ಬರುತ್ತೆ. ಸೊ ನಾಳೆ ಇನ್ನೊಂದು ಟಿಪ್ಸ್ ಜೊತೆಗೆ ಬರ್ತೀನಿ. ನನ್ನ ಚಾನಲ್ ಇಷ್ಟ ಆಯಿತು ಅಂತಂದರೆ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.